ಹಾಂ. ನಮ್ಮ ಹೋಟ್ಲ್ ಇಲ್ಲಿದ್ದೇನೆ ಸಮುದ್ರ ನೋಡ್ಬೋದು. ಆ್ಯಕ್ಚುಲಿ ಬೆಳಗ್ಗೆ ಸನ್ರೈಸ್. ನೀವು ಹೇಳಿದ್ರಲ್ಲ ಮೊನ್ನೆ ಒಬ್ರು ಯಾರೋ ಕಮೆಂಟ್, ಸಿಸ್ಟರ್ ಕಮೆಂಟ್ ಹಾಕಿದ್ರು. ಹೌದು, ಮಕ್ಕಳ ಮೇಲೆ ಕರ್ಕೊಂಡು ಹೋಗೋದು ಭಾಳ ಕಿರಿಕಿರಿ.
ಕನ್ಯಾಕುಮಾರಿ ದೇವಸ್ಥಾನ ನೋಡ್ಬೇಕು ಬನ್ನಿ.
ನೋಡ್ರಿ, ನಾವು ಕನ್ಯಾಕುಮಾರಿ ಟೆಂಪಲ್ ನೋಡೋಕೆ ಹೊಂಟೀವಿ ರೆಡಿಯಾಗಿ ನೋಡ್ಬೇಕಂತ ಹೇಳಿದ್ರೆ ಅದು ಕರೆಕ್ಟ್ ಆಯ್ತು ನೋಡ್ರಿ. ಅಂದ್ರೆ ಅವ್ರು 3 ದಿವಸ ಆಗುತ್ತೆ.
ಗಂಡಗೆ ಒಳ್ಳೆ ಯಾಕಂದ್ರೆ ನಾ ಕರಿಮಣಿ ಹಾಕೊಂಬಂದಿನಲ್ರಿ ಈಗ ಇದ್ರ ಮೇಲೆ.
ಇಲ್ಲಿ ಚಂದ ಕಾಣುತ್ತೆ. ಅಲ್ಲಿ ಫೋಟೋ ಹೊಡಿದು ನೋಡ್ರಿ ಹುಡುಗಿ ಇಲ್ಲೇ ಕಾಣಿಸುತ್ತಲ್ಲ. ಜುಮ್ ಹಾಕಿರ್ಲ ಮಗಳೇ ಇದಾದ ಕಿಡಿಗೆ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ, ಮಸ್ತ್ ಅದೀವಿ. ಬರೀ ಇವತ್ತಿನ ಲಾಗು ಈಗ ಚಾಲು ಮಾಡ್ಕೊಳ್ಕೊತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಇರ್ತೈತಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಏನಪ್ಪ ಅಂದ್ರೆ ಇವತ್ತು ಬೆಳಗ್ಗೆ ನಾವು ನಿನ್ನೆ ರಾತ್ರಿ ಬಂದ್ಮೇಲೆ ಕನ್ಯಾಕುಮಾರಿಗೆ ಬಂದು ರೂಮ್ ಮಾಡಿದ್ವಿ. ಇಲ್ಲಿ ಸನ್ರೈಸ್ ನೋಡ್ಬೇಕಂತೇಳಿ ಬೆಳಿಗ್ಗೆ 5 ಗಂಟೆಗೆ ಅಲಾರಾಮ್ ಇಟ್ಟಿವಿ. 5 ಗಂಟೆಗೆ ನಾ ಎದ್ದಿನ ಕರೆ ಯಜಮಾನ್ರಿಗೆ ಎಬ್ಸಿದೆ, ಯಜಮಾನ್ರು ಒಟ್ಟೆ ಏಳು ಇಲ್ಲ, ಇವ್ರಿಬ್ರಿಗೆ ಎಬ್ಸಿದೆ, ಇವ್ರಿಬ್ರು ಒಟ್ಟೆ ಏಳೇ ಇಲ್ಲ. ಆಮೇಲೆ ನೋಡಿದ್ರೆ ಮಾಡಾಗ್ಬಿಟ್ಟಿತ್ತು ಇವತ್ತು. ಹಾಗಾಗಿ ನೋಡೋಕ್ಕಾಗಲಿಲ್ಲ. ನೋಡೋಕ್ಕಾಗಲಿಲ್ಲ ಅನ್ನಕ ಸೂರ್ಯ ಬೇಗ ಉದಯಿಸಲಿಲ್ಲ, ಅಲ್ಲಿ ಕಾಣಿಸ್ಲಿಲ್ಲ. ಸೂರ್ಯ ಉದಯಿಸೋ ಟೈಮ್ನಾಗ ಉದಯಿಸ್ತಾನ. ನಾವು ಅದಕ್ಕೆ ನೋಡೋಣ ಅಂತೇಳಿ ಸ್ವಲ್ಪ ಹೊತ್ತು ತಡೆದೆ. ಮಾಡಾಗಿದ್ದು ನೋಡಿ ಏನಾಗಲ್ಲ ತಡಿ ಅಂತ ಮತ್ತೆ 1 ಅವರ್ ನಾನು ವಿಡಿಯೋ ಅದು ಇದು ಮಾಡ್ಕೊಂಡು ಕುತ್ಕೊಂಡೆ. 6 ಗಂಟೆಗೆ ಕರೆಕ್ಟ್ 5:55 ಆಗಿತ್ತು ರೀ. ಯಜಮಾನ್ರಿಗೆ ಎಬ್ಸಿಂಡೆ, ಜೋರು ಮಾಡಿ ಬೈದು ಎದ್ದು ಸೀದಾ ಫ್ರೆಶ್ ಅಪ್ ಸತಿಗೆಲ್ಲ ಸೀದಾ ಹೋದ್ವಿ ಮೇಲೆ. ಹೋಗಿ ನೋಡಿದ್ವಿ, ಕರೆಕ್ಟ್ ಒಂದು 5 ನಿಮಿಷ ವೆಯ್ಟ್ ಮಾಡಿದ್ವಿ. ಅಷ್ಟು ಮೋಡದಾಗೂ ನಾವು ಬಂದೀವಿ ಅಂತೇಳಿ ಅಟ್ಲೀಸ್ಟ್ ನಮ್ಗೆ ಒಂಚೂರು ದರ್ಶನ ಕೊಡೋಣ ಅಂತೇಳಿ ಬಂದವು, ಅಲ್ಲಿಂದ ಬಂದವು ಅಂತೇಳಿ ಸೂರ್ಯದೇವ ಉದಯಿಸಿದ. ಎಷ್ಟು ಚಂದ ಇತ್ತು ಹೇಳ್ತೀನಿ ರೀ. ಆ ಕ್ಲಿಪ್ಪಿಂಗ್ ಎಲ್ಲ ಐತಿ, ಹಾಕ್ತೀನಿ ನೋಡ್ರಿ. ಬೆಳಗ್ಗೆ ಎದ್ದು ಚಂದ ಚಂದ ಇತ್ತು ಅದು. ಹಂಗೆ ಬಂದು ಹಿಂಗೆ ದರ್ಶನ ಕೊಟ್ಟು ಹಿಂಗೆ ಹೋಗ್ಬಿಟ್ಟ, ಮತ್ತೆ ಮಾಡಾಗ್ಬಿಡ್ತು, ಮತ್ತೆ ಕಾಣಿಸ್ಲೇ ಇಲ್ಲ. ಮಸ್ತ್ ಅಂದ್ರೆ ಮಸ್ತ್ ದೃಶ್ಯ ಇತ್ತದು ಬೆಳಿಗ್ಗೆ. ಸಮುದ್ರದಲ್ಲಿ ಎಲ್ಲ ಅಪ್ಪಳಿಸ್ತವ್ರಿ, ಅಲ್ಲಿ ಸೂರ್ಯೋದಯ ಸಿಕ್ಕಂದ್ರೆ ಸಿಕ್ಕಾಪಟ್ಟೆ ಚಂದ ಇತ್ತು. ಅಲ್ಲೆಲ್ಲ ಜನ ಅಲ್ಲಿ ಹೋಗಿ ನೋಡಕತ್ತಾರೆ. ಅದು ಎಷ್ಟು ಒಂದು ಚಂದ ಚಂದ ಐತೆ. ಎಲ್ಲ ಕ್ಲಿಪ್ಸ್ ಮುಂದೆ ಆ್ಯಡ್ ಮಾಡ್ತೀನಿ, ನೋಡ್ಕೊಂಬರ್ರಿ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡ್ರೆ ಪೂರ್ತಿ ನೋಡ್ರಿ. ಮನೆಯನ್ನೆಲ್ಲ ನೋಡಿ ಬೋರ್ ಆಗಿರ್ತಲ್ಲ, ಸ್ವಲ್ಪ ಹೊರಗಡೆ ಬಂದಾಗ ನಿಮಗೂ ಕೆಲವೊಂದು ಹೆಲ್ಪ್ ಆಗೋದು ಅಂತೇಳಿ ಹೇಳ್ತೀನಿ. ಕೆಲವೊಂದು ಇನ್ಫಾರ್ಮೇಷನ್ ಕೂಡ ಕೊಡ್ತೀನಿ, ನೀವೇನಾದರೂ ಟ್ರಿಪ್ ಬಂದ್ರೆ ಹೆಲ್ಪ್ ಆಗುತ್ತೆ ಅಂತೇಳಿ. ನೀವು ಪೂರ್ತಿಯಾಗಿ ನೋಡ್ಕೊಂಡ್ರೆ ಸ್ವಲ್ಪ ಬೆಟರ್ ಔಟು ನಿಮಗೂ ಅನುಕೂಲ ಆಗ್ಬೋದು. ಹಾಗಾಗಿ ನೀವು ಸ್ಕಿಪ್ ಮಾಡ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ನಾವೆಲ್ಲ ಏನೇನು, ಎಲ್ಲೆಲ್ಲಿ ಎಷ್ಟು ಫೀಸ್ ಇರುತ್ತಾ, ಇಲ್ಲಿ ರೂಮ್ಸ್ ಹೆಂಗಾಗೆಲ್ಲ ಶೇರ್ ಮಾಡ್ಕೋತೀನಿ ಅಂತ. ನೆಕ್ಸ್ಟು ಈಗ ನಾನು ಎದ್ದು ಫ್ರೆಶಪ್ ಎಲ್ಲ ಆಗಿ ತಲೆ ಒಂದು ಬಾಚ್ಕೊಂಡಿಲ್ಲ, ತಲೆ ಒಂದು ಬಾಚ್ಕೊಂಡ್ರೆ ಆಯಿತು. ಕಣ್ಣಲ್ಲಿ ನಂದು ಚೈನ್ ಎತ್ಕೊಡಮ್ಮ ನೀನು ಬಾಚ್. ಎಷ್ಟೊಂಥರ ಜ್ಯುವೆಲರಿ ಅದೆಲ್ಲ ತಂದಿದ್ರಿ ಇಲ್ಲಿ. ಬಾಕ್ಸ್ನಾಗ ಹಾಕೊಂಬಂದೀನಿ, ಚೇಂಜ್ ಚೇಂಜ್ ಮಾಡ್ಬೇಕಂತೇಳಿ ಇಯರಿಂಗ್ಸ್ ಮತ್ತು ನೆಕ್ಲೆಸ್ ಯಾವುದೊಂದನ್ನು ಹಾಕಲ್ಲ ಇಲ್ಲ, ನೆಕ್ ಪೀಸ್ ಅದೊಂದ್ರ ಮೇಲೆ ಜೈ ಮಾಡ್ಬಿಟ್ಟೆ ಈಗ 2 ದಿವಸ. ಅದಕ್ಕೆ ಇವತ್ತು ಇದೆಲ್ಲ ಟ್ರೆಡಿಷ್ನಲ್ ಡ್ರೆಸ್ ಹಾಕೊಂಡಿನಲ್ಲ ಅಂತೇಳಿ ಇದು ಆನ್ಲೈನ್ ತರಿಸಿದ್ದು, ನಿಮಗೆಲ್ಲ ಗೊತ್ತೈತಿ, ಇದು ತೋರಿಸಿದ್ನಿ ಅಲ್ಲಿ. ಇದನ್ನು ಹಾಕೊಳತ್ತೀನಿ. ಯಜಮಾನ್ರು ಈಗ ಜಳಕಕ್ಕೆ ಹೋಗ್ಯಾರ, ತನು ಮನು ಜಳಕ ಮಾಡಿಸಿಬಿಟ್ರು. ಅವ್ರಿಗೆ ನಾನು ಡ್ರೆಸ್ ಹಾಕಿ ನಾನೀಗ ರೆಡಿ ಆಗತ್ತೀನಿ ರೀ. ನೋಡೋಣ ಇದು ಹೆಂಗೆ ಕಾಣುತ್ತಿದೆ. ಮತ್ತು ಇದನ್ನೇ ಹಾಕೋಬೇಕಂತ ಅಂದ್ಕೊಂಡು ಹಾಕೊಂಡಿನಿ. ಹಾಕಿ. ಓ ಚಂದ ಐತಿ. ಯಾಕಂದ್ರೆ ನಾ ಕರಿಮಣಿ ಹಾಕೊಂಬಂದಿನಲ್ರಿ, ಈಗ ಇದ್ರ ಮೇಲೆ ಅಷ್ಟು ಸರಿ ಅನ್ಸಲ್ಲ. ಒಂದು ಯಾವ್ದಾದ್ರು ಹಾಕೋ ಅಂತಂದ್ರೆ ಯಜಮಾನ್ರು, ಅದಕ್ಕೆ ಇದನ್ನ ತೆಗೆದೆ ಒಂಚೂರು ಮೇಲೆ ಹಾಕೋಬೇಕು ಅನ್ಸತ್ತಾ. ಯಾಕೆ ನಾನೇನು ಇದು ಇಲ್ಲಿಗೆ ನಾನು ಹೈಟಿಗೆ ಹಾಕೋಬೇಕು, ಇಷ್ಟು ಹಾಕೋಬೇಕಾಗತ್ತೆ. ಹಾಂ, ಯಜಮಾನ್ರು ಬಂದಮೇಲೆ ಇಷ್ಟು ಹಾಕ್ಸಂತೇನೆ. ವಾವ್, ಚಂದ ಅದು. ನನ್ನ ಹಿಂದೆ ಅದು ಈಗ ಹಾಕ್ಬಿಟ್ಟೆ ಕೊಂಡಿ. ಈಗ ಇಷ್ಟು ಹಾಕ್ಸಂತೀನಿ. ರೆಡಿ, ಇವರಿಬ್ರಿಗೂ ರೆಡಿ ರೆಡಿ ಅಂತ ತರ್ಕೊತಾರೆ ಇಬ್ರು.
ಕೆಜಿ ಅದು ಬೇಡ.
ಅಯ್ಯ, ನೀ ಪ್ಯಾಂಟ್ ಹಾಕೋ, ಹಾಕೊಂಡಿಯಲ್ಲ ಅಂಡ್ರವೇರ್ ಅಲ್ಲೇ ಜೀನ್ಸ್ ಒಂದು ಹಾಕೋ. ಬಲ್ಕಂದ ನಿಂಗೆ ಸರಿ ಹಾಕಿ. ಇಲ್ಲಿ ನಮ್ಮ ಸದ್ಯಕ್ಕೆ ನಮ್ಮ ರೂಮ್ ನೋಡ್ರಿ ಹೆಂಗೆ ಹರ್ವಿನ ಅಂತೇಳಿ. ಹರ್ವಿನ ಅನ್ನೋಕ್ಕೇನು ಬೆಳಿಗ್ಗೆ ಮತ್ತೆ ಎಲ್ಲ ಬಟ್ಟೆ ಹಾಕೋಬೇಕಲ್ಲ, ಬಟ್ಟೆ ಎಲ್ಲ ತೆಗ್ದೀನಿ. ಆಮೇಲೆ ಈಗ ಇಷ್ಟು ದಿವ್ಸ ಉಟ್ಟು ಉಟ್ಟಿದ್ದು ಮಲ್ಲಿಗೆ ಬಟ್ಟೆನ ಒಂದು ಸಪ್ರೇಟ್ ಬ್ಯಾಗ್ ಮಾಡಿಬಿಟ್ಟೇನಿ, ಮಿಕ್ಸ್ ಮಾಡೋದು ಬೇಡ ಅಂತೇಳಿ ಅದನ್ನ ಸಪ್ರೇಟ್. ಓಪ ಹಾಂ ಹಾಕ್ತೀನಿ. ಈ ಥರ ಐತಿ ರೂಮು. ರೂಮ್ ಟೂರ್ ಮಾಡ್ತೀನಿ. ರೂಮ್ ಅಂತೂ ಭಾಳ ಇಷ್ಟ ಆಯ್ತು ನಂಗೆ. ಇಷ್ಟು ಬೆಂಗಳೂರು ತಿರುವನಂತಪುರಂ ರೂಮ್ನಾಗಿಂತ ಈ ರೂಮ್ ಭಾಳ ಇಷ್ಟ ಆಯ್ತು ನಂಗೆ, ಕನ್ಯಾಕುಮಾರಿ ರೂಮ್.
ಸೂರತ್.
ಅಲ್ಲ ಮನು, ಸುರತ್ ಬೆಸ್ಟ್ ಇತ್ತು ಅಲ್ಲ ಮನು, ಚಂದ ಐತಲ್ಲ ರೂಮ್. ಇವ್ರಿಗಂತೂ ಭಾಳ ಇಷ್ಟ ಆಗ್ಬಿಟ್ಟೈತೆ. ಯಾಕಂದ್ರೆ ಇಲ್ಲಿ ಟಿವಿ ಐತ್ರಿ ಅವರಿಗೆ. ಈ ಟಿವಿ ಹಾಕಂದ್ರೆ ನಿಂತಂತ ಅದ್ರದ ಈ ಕಿರಿಕಿರಿ. ಸ್ವಲ್ಪ ನಾ ಲಾಕ್ ಚಾಲು ಮಾಡ್ಕೊಂಡು ಹಾಕ್ತಾರಪ್ಪ ಟಿವಿ ಅಂತ ಹೇಳಿ ಅಂದರೆ ಬೈ ಹಾಕಿ ಪ್ಯಾಂಟ್ ಎದ್ದಿ ಚಂದ ಇಲ್ಲ, ಇದು ಶೇಕ್ ಮಾಡ್ಬೇಡ. ರೂಮ್ ಭಾರಿ ಚಂದ ಐತೆ, ನಂಗೆ ಅದ ಇಷ್ಟ ಆಗೋದು. ಇಲ್ಲಿ ಬಾ, ಇದು ಯಜಮಾನ್ರ ಬಟ್ಟೆ. ಇವತ್ತು ಅವರು ಹೊಲ್ಸಿದ್ದು ಹಾಕೋತೀನಿ ನಾನು, ನೀನು ಹೊಲ್ಸಿದ್ದು ಹಾಕೊಂಡು ನಾನು ಹೊಲ್ಸಿದ್ದು ಹಾಕೋತೀನಿ ಅಂದ್ರೆ ಹಾಗಾಗಿ ಅದನ್ನ ಕೊಟ್ಟೀನಿ. ಹಿಡ್ಕೊ, ಹಂಗೆ ಮೇಲೆ ಹಿಡ್ಕೊ. ಬಂದ ಪಪ್ಪ. ಇದ್ಯಾಕೆ ಇಷ್ಟು ಮುದ್ದೆ ಮುದ್ದೆ ಮಾಡ್ಕೊಂಡು ಹಾಕೋತೀನಿ ಏನು ಮಂಗಿ? ಆಮೇಲೆ ಸಿಕ್ಕಿ ಆಗಲ್ಲ.
ಟಿವಿ ಕೋನ ಐತಿ ಲೈಟ.
ನಾನಾಯ್ತು ಬಂದರು, ಸ್ನಾನ ಮಾಡ್ಕೊಂಡ್ರು ಬಡ ಬಡ.
ನೀರು ಬಚ್ಚ ಬಿಟ್ಟು ಬರಾಕ ಮನ್ಸು ಬರಲ್ಲ, ಬಿಸಿ ಬಿಸಿ ನೀರು ಬರುತ್ತೆ, ಮೈ ಜಡ ಆಗಿತ್ತೆ.
ಬಿಸಿ ಬಿಸಿ ನೀರು ಎಂತ ಬಿಸಿ ಈಗ
ಬಿಸಿನೀರು ಅದಾವ, ಕೋಲ್ಡ್ ನೀರು ಅದಾವ.
ಕೋಲ್ಡ್ ಬಿಸಿನೀರು ಎರಡು ಎರಡು ರೂಮ್ನಾಗೂ ಬಿಸಿನೀರು ಇರ್ಲಿಲ್ಲ ನಮ್ಗೆ.
ಆದ್ರ
ಮುಂಜಾನೆ ಮುಂಜಾನೆ ತಂಡೆ ತಣ್ಣೀರು ಮಾಡಿ ಮಾಡಿ ಬಂದಿದ್ವಿ 2 ದಿನನ.
ಗೀಸರ್ ಇಲ್ಲ, ಆದ್ರೂ ಹೆಂಗ್ ಬಿಸಿನೀರು ಬರ್ತಾವು?
ಮೇಲೆ ದೊಡ್ಡ ಗಿಜರ್ ಇರ್ತೈತೆ ಒಂದು ಟಾಕಿ.
ಮೇಲಿರ್ತ ಸೋಲಾರ್ ಕುಡ್ಸಿರ್ತಾರ.
ಆ ಮೇಲೆ ಹಿಂಗಿದ್ದು ಹಿಂಗ್ ಪೈಪ್ ಅದ.
ಹಾಂ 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 ಇರ್ತಲ್ಲ ಅದು.
ಹಂಗಿರ್ತಲ್ಲ ಅದ ನಾನು ಆಗಿಲ್ಲ
ಅವನು ಕೂತಾರ ನೀವು ಇಬ್ರು ಟಿವಿ ಅಂತ ಅವ್ರಿಗೆ ನೀವು ಡ್ರೆಸ್ ಹಾಕೋರಿ, ಟಿವಿ ಹಾಕ್ತೀನಿ ಅಂತ ಅವ್ರಿಗೆ ಹಾಕ್ರಿ. ಅವ್ರಿಗೆ ಸೌಂಡ್ ಕಡಿಮೆ ಇಡ್ಬೇಕಾ ಅವ್ರಿಗೆ. ನಮ್ಮ ಮನೆಗೂ ಒಂದು 6 ತಿಂಗಳಾತು ಟಿವಿ ಇಲ್ಲಲ್ಲ, ಅವ್ರಿಗೆ ಇಲ್ಲಿ ಟಿವಿ ಆನ್ ಮಾಡಿ ಖುಷಿನೋ ಖುಷಿ. ಚಿಂಟು ನೋಡೋದ ನೋಡೋದ, ಅದು ಭಾಷೆ ಬರಲಿಲ್ಲ ಅಂದ್ರೆ ಅಲ್ಲಿಗೆ ನಗದ ನಗದ ಕಿಶಾರ ಕಿಶಾರ ನೋಡ್ಕೊಂಡು ನೋಡ್ಕೊಂಡು ಅಲ್ರಿ.
ಹಾಂ ರೀ.
ನಾವು ಏನಾದರೂ AC room ತೊಗೊಂಡಿದ್ರ ಇಲ್ಲಿ ಈ ಸೈಡ್ ಅದ ರೀ AC room. Sunrise ಇಲ್ಲೇ ರೂಮ್ನಾಗ ಕೂತ ನೋಡ್ಬೋದಿತ್ತು, ಮಸ್ತ್ ಅಂದ್ರೆ ಮಸ್ತ್ ಐತಿ. ಅದು ನಾವು ಯಜಮಾನ್ರು ಏನಂದ್ರೆ ಬ್ಯಾಡ ಬಿಡಿ AC, ಯಾಕಂದ್ರೆ ನನಗೆ ಮೊನ್ನೆ AC ಆಗಲಿಲ್ಲ ರೀ ಅವತ್ತು.
ಆಗ ಬರಲಿಲ್ಲ.
ಯಾಕಂದ್ರೆ ಮೊನ್ನೆ ನನಗೆ AC ಆಗಿ ಬರಲಿಲ್ಲ ರೀ, ಹಾಗಾಗಿ ಬ್ಯಾಡ ಬಿಡ ನಿಂಗೆ AC ಆಗಲ್ಲ ಅಂತೇಳಿ ನಾನು AC ತೊಗೊಂಡ್ವಿ.
7
ಅದು ತೊಗೊಂಡಿದ್ರೆ ಮಾತ್ರ ನಾವು ರೂಮ್ನಾಗಿದ್ದ ನೋಡ್ಬೋದಿತ್ತು. ಆದ್ರೆ ಮೇಲೆ ಹೋಗಿದ್ದೇನು ಖುಷಿನ ಆತು ಬಿಡ, ಲಿಫ್ಟ್ನಾಗ ಹೋಗಿ ನೋಡಿ ಬಂದ್ವಿ.
ಹ್ಞೂ
ಹಚ್ಚಪ್ಪ ಹಚ್ಚ ಟಿವಿ ಹಚ್ಚ, ಡೂಮ್ ಟಿವಿ ಅದೊಂದು ಖುಷಿ ಅಲ್ರಿ.
ಸೌಂಡ್ ಕೊಡ. ಹ್ಞೂ
ನಮ್ಮ ಮನ್ಯಾಗ ನೋಡೋಕೆ ಸಿಗಲ್ಲ ಈಗ. ಈಗ ಹಳೆ ಸತಿಗೆ ಎಲ್ಲರೂ ಗೋಡೆ ಹಾಕೋ ತಂದು ಬಿಟ್ಟಿರ್ತಾರೆ.
ಕೊಡ್ಲಿ.
7 0 0.
ಚಾನಲ್ ನೇಮ್ ನೆನಪಿರಲ್ಲ. ಹತ್ತಿ ಟಿವಿ
7 0 0.
ಸರಿ, ನಿಮ್ಮ ಅಂಗಿ ಪ್ಯಾಂಟು ಬೇಗ ಹಾಕೋದು ಲೇಟ್ ಆಗುತ್ತೆ. ಸರಿ
ನೋಡ್ರಿ ಈಗ ಅವ್ರ ಮಮ್ಮಿ ರೆಡಿ ಮಾಡತ್ತಾಳು.
ಅವ್ರಿಗೆ ನಾವು ಡ್ರೆಸ್ ಹಾಕಿ ಒಂದು ನನ್ನ ತಲೆ ಒಂದು ಬಾಸ್ತಿ ಅಷ್ಟೇ, ಬೇರೆ ಏನು ಮಾಡಲ್ಲ. ಇವತ್ತು ಯಾಕೋ ಮುಖ ಅವ್ರದ್ದು ನಿದ್ದೆ ಇದಾಗಿಲ್ಲ, ಒಂಥರ ಆಗೈತೆ. ಅದಕ್ಕೆ ಒಂದು ಸ್ವಲ್ಪ ಪೌಡ್ರ್ ಹಚ್ಚಿ ಎದ್ದಿಲ್ಲ, ಹಾಂ ಸ್ವಲ್ಪ ಕಳೆ ಬರಲ್ಲ ಅಂತೇಳಿ ಪೌಡ್ರ್ ಹಚ್ಚಿ.
ಹ್ಞೂ
ನೀ ಬಾಚ್ಕೊಂಡಿಲ್ಲ ಕಿಂಪಿ?
ಇಲ್ಲ, ನಮ್ಮ ಬಾಸ್.
ಕೊಡ್ರಿ ಬಾಸ್ನೆ ಒಂತಲಿ.
ಎಷ್ಟು ಕೆಲಸ ಮಾಡ್ತಿಲ್ಲ ಅವಿ ನೀನು?
ಮತ್ತೆ ಅವ್ರು ಹೆಂಗೆ ಕೊಟ್ಟಿರ್ತಾರೆ ಹಂಗಿರ್ಬೇಕು ಬೇಡ.
ಹೌದು.
ಈಗ ನೋಡ್ರಿ ರೆಡಿ ಆದ್ವಿ. ನನ್ನ ಡ್ರೆಸ್ ಹಿಂಗಾಗೈತಿ, ನಾನು ಹೆಂಗೆ ಕಾಣತ್ತೀನಿ ಕಮೆಂಟ್ ಮಾಡಿ ಹೇಳ್ರಿ.
ಹ್ಞೂ ಹ್ಞೂ
ಝೂಮ್ ಹಾಕ್ರಿ. ಅದು ಏನಪ್ಪ ಅಂದ್ರೆ ಇಲ್ಲಿ ಏ ಸ್ವಲ್ಪ ಬರ್ರಿ, ಇಲ್ಲಿ ತೋರ್ಸೋಣ. ಇಲ್ಲಿ ಎಷ್ಟು ಚಂದ ಐತಿ ವ್ಯೂ.
ಹ್ಞೂ ಹ್ಞೂ
ಈ ಕಿಟಕಿ ಇಲ್ಲೆಲ್ಲ ಗಾರ್ಡನ್ ಹೂಗಳು ಎಷ್ಟು ಚಂದ ಅದಾವ.
ಗಾರ್ಡನ್ ಹೂಗಳಲ್ಲ, ಬಾಜು ಮನೆ ಗಾಡಿ ಅದು, ಬಾಜು ಇದು.
ಹ್ಞೂ ಸರಿ ಸರಿ. ಹ್ಞೂ
ಆ ಕಡೆ ಅವ್ರ ಲಾಡ್ಜ್ ಬೇರೆ ಇದು.
ಹಾಂ ಅದು ಬೇರೆ.
ಇದು ನಮ್ಮದು ಎಂಟ್ರೆನ್ಸ್ ಕಡೆ ಇದೆ ಇರುತ್ತೆ ರೀ, ಮುಂದೆ ಹೊರಗಡೆ ಅಲ್ಲಿ ಹಂಚ್ ಕಾಣಿಸ್ತಲ್ರಿ ಅದು ಎಂಟ್ರೆನ್ಸ್ ನಮ್ಮದು.
ಹಾಂ ಇಲ್ಲಿಂದ ಹಿಂಗೆ ಜಂಪ್ ಮಾಡ್ಬೋದು. ಇಲ್ಲಂತ ಇದು ಅರ್ಚನಾ ರೆಸ್ಟೋರೆಂಟ್ ಇಲ್ಲೇ ಐತೆ ನೋಡಿ.
ಇಲ್ಲಿಂದ ಹಿಂಗೆ ಜಂಪ್ ಮಾಡ್ಬೋದು. ಹ್ಞೂ ಇದೊಂದು ರೆಸ್ಟೋರೆಂಟ್ ರೀ ಬಾಜು.
ಸುತ್ತ ಎಲ್ಲ ರೆಸ್ಟೋರೆಂಟ್ ಅದಾವ ರೀ.
ಹ್ಞೂ ಹಂಗದ ಪಕ್ಕ ಪಕ್ಕ ಪಕ್ಕ
ಎಲ್ಲ ರೂಮ್ಸ್ ಅಲ್ಲೆಲ್ಲ ಆಗಲ್ಲ ಟವಲ್ ಅದೆಲ್ಲ ಇದ್ವು ಇಲ್ಲೆಲ್ಲ ಕಿಟಕಿಯಾಗ ಬೆಳಿಗ್ಗೆ.
ಹ್ಞೂ ಹಾಗೆ ಇಲ್ಲಿ ಜಿಗಿತಿ ಹೆಂಗೆ ಇಲ್ಲಿ ಕಿಟಕಿ.
ಹಾಂ ನಾಲ್ಕು ಜಿಗಿಲಿ ಹಾಕ್ಲಾ?
ಹ್ಞೂ ಹಾಕು ಮತ್ತೆ ಹಂಗೆ ಓಪನ್ ಬೇಕೇನು ಜಗ್ ಅದನ್ನ ತನ್ನ ಹೇಳ್ತಾ ನೋಡಲ್ಲಿ.
ಇದು ಇದು ಅಷ್ಟೇ ಯಾವ್ದು ಇದು ಹಾಕೋದು ತನಗೆ ಗೊತ್ತಿದೆ ಅಷ್ಟೊಂದು ಗೊತ್ತಿಲ್ಲ.
ನಾನು ನೆನೆಸ್ಕೊಂಡು ಮತ್ತೆ.
ನೀನು ನೆನ್ಸ್ಕೊಂಡ್ರೆ ಬರ್ಬೋದು.
ಹ್ಞೂ
ನಡ್ ಜಾಯ್ ಜಾಯ್. ಏ ಇವ್ರಿಬ್ರಿಗಂತೂ ಇವ್ರು ವಾಂಗ ವಾಂಗ.
ವಾಂಗ ವಾಂಗ ವಾಂಗ.
ಯಾವ ಭಾಷೆ? ತಮಿಳ್.
ತಮಿಳು.
ತಮಿಳ್ ಒಳಗೆ ವಾಂಗ ವಾಂಗ ಅಂತಾರೆ. ಅಲ್ಲಿ ಏನಂದ್ರು ಅವರು?
ತಮಿಳ ಮಲಯಾಳಂ ವಾಂಗ ವಾಂಗ ಪೋಂಡ ಪೋಂಡ ವಾಂಗ ವಾಂಗ.
ಹಾಂ ಭಾರಿ ರೀ ಭಾಷೆ ವಾಂಗ ವಾಂಗ.
ಒಂಚೂರು ಅರ್ಥ ಆಗಲ್ಲ ಅಂತ ಎಲ್ಲ ಕಳ್ಕೊಂಬಿಟ್ವಿ ಅಂತ ಅನಿಸ್ಬಿಟ್ಟಿದ್ದಾರೆ ನನಗೆ.
ಅಲ್ಲ, ಬೇರೆ ರಾಜ್ಯಕ್ಕೆ ಮಗ್ಲಿರೋ ನಮ್ಮ ಕರ್ನಾಟಕ ರಾಜ್ಯ ಬಿಟ್ಟು ನೆರೆ ಹೊರೆ ರಾಜ್ಯಕ್ಕೆ ಬಂದ್ರೆ ಹಿಂಗ ಪಾಡ.
ಹಾಂ.
ಇನ್ನು ದೂರ ದೂರ ರಾಜ್ಯ, ಬೇರೆ ಬೇರೆ ದೇಶಕ್ಕೆ ಹೋದ್ರೆ
ದೇಶ ಹೋಗಾರಲ್ಲ ಅಲ್ಲ, ಅಲ್ಲಿ ಇಂಗ್ಲೀಷ್ ಟಸ್ ಪುಷ್ ಟ್ರಾನ್ಸ್ಲೇಟ್ ಹಾಕೋದು ನೋಡೋದು.
ಟಚ್ ಪುಷ್ ಟ್ರಾನ್ಸ್ಲೇಟ್ ಹಾಕೋದು, ಮಾತಾಡೋದು. ಹೌದು, ಟ್ರಾನ್ಸ್ಲೇಟ್ ಹಾಕಿ.
ಹ್ಞೂ, ತಗೋತೀನಿ ಸ್ಟಿಕ್. ಈ ಹಿಂದೆ ಹೇರ್ಕೊಂಬಂದ ಒಂದು ಸಲ ನೀವು ಯೂಸ್ ಮಾಡಿಲ್ಲ ಅದನ್ನು ನಾವು.
ನನ್ ಬೇಕು. ಹ್ಞೂ, ಈಗ ಮಾಡಿನಲ್ಲ.
ಹ್ಞೂ, ನಿನ್ನೆ ಅಲ್ಲೇ ಬೀಚ್ನಾಗ ಭಾರಿ ಚಂದ ಇತ್ತದ ನಿಂತು ಇಷ್ಟರು ಸೆಲ್ಫ್ ಹಿಡ್ಕೊಳಕ್ಕೆ.
ಈಗೇನಾಗೈತಿ?
ಈಗ ಅಷ್ಟು ಸರಿ ಇಲ್ಲ ಅನ್ಸತ್ತೆ, ನೋಡೋಣ ತೊಗೊಳೋ.
ಈಗೇನಾಗೈತಿ? Don't worry, ಐತೆ ಅಲ್ಲಿ, ಯಾಕಿಲ್ಲ ಬರ್ರಿ. ಇದೊಂದ ಅವ್ರಿಗೆ ರೂಮ್ ಬಿಟ್ಟೆ ಬರಕ್ ಆಗಲ್ರಿ, ಹಂಗ ಆಗ್ಬಿಟ್ರ ಅವ್ರಿಗೆ.
ಹೇಳು, ಹೋಗೋದು ನಮ್ಮ ಮಕ್ಕೋದಲ್ಲಿ ಎದ್ದೇಳ. ಟಿವಿ ಒಂದು ಐತಲ್ಲ ಈಗ ಅಲ್ಲಿ, ಅದಕ್ಕೆ.
ಅವ್ರ ಟ್ರಿಪ್ ಮಾಡಕ್ಕೇನ್ ಬಂದಿಲ್ಲ, ಇಂಥ ರೂಮ್ ನೋಡ್ಕೊಂಡು ಉಣ್ಕೊಂಡು ತಿನ್ಕೊಂಡು ಟಿವಿ ನೋಡ್ಕೊಂಡು ಇರಕ್ ಬಂದಾರ ಅವ್ರು. ಅಲ್ಲ, ಬರ್ರಿ ನಮ್ಗೆ ಬೇಕು.
ನಡ್ರಿ ಹೋಗೋಣ.
ಇನ್ನೂ ಸ್ವಲ್ಪ ಸಣ್ಣ ಮಾಡ್ಬೇಕಿಲ್ಲ ಮನು. ಹಾ, ಯಜಮಾನ್ರ ಲುಕ್ ನೋಡ್ರಿ ಎಷ್ಟು ಚಂದ ಐತಿ. ಆ ಪೇಂಟಿಂಗ್ ಚಂದ ಐತಿ ನೋಡ್ರಿ ಹಿಂದೆ ಯಜಮಾನ್ರ.
ನಾ ಚಂದಿಲ್ಲ.
ನೀನೇ ಚಂದ ಐತಿ, ಆ ಪೇಂಟಿಂಗ್ ಇದ್ದಿದ್ದಕ್ಕೆ ನೀ ಚಂದ ಐತಿ.
ಅದಕ್ಕೆ ಕೇಳಿದೆ.
ಇಲ್ಲ ಇಲ್ಲ ಯಪ್ಪ, ನಿನ್ನ ಫ್ಯಾನ್ಸ್ ಭಾಳ ಜನ ಅದಾರ ಬಿಡು.
ಹ್ಞೂ,
ನನ್ನ ಮಗ ಸುಂದ್ರ, ನನ್ನ ಮಗ ಚಂದ, ನನ್ನ ಮಗ ಏನಿಲ್ಲ ಅಂದ್ರೆ ಚಂದ ಕಾಣ್ತಾನ, ಸಿಂಪಲಾಗಿ ಹ್ಯಾಂಡ್ಸಮ್ಮು ಬ್ರೋ, ಹ್ಯಾಂಡ್ಸಮ್ಮು ಹಾಗೆ ಹಿಂಗೆ ಅಂತೇಳಿ ನನಗೆ ಖುಷಿ ಬಿಡು.
ಇದ್ದಿದ್ದು ಹೇಳ್ತಾರೆ ಫ್ಯಾನ್ಸ್ ಎಲ್ಲ, ಇದ್ದಿದ್ದು ಫ್ಯಾಕ್ಟ್ ಹೇಳ್ತಾರೆ ಅವರು. ಹ್ಞೂ,
ನಂಗೆ ನನ್ನ ಯಾರೋ ಹೊಗಳದೈತೆ, ನನ್ನ ಗಂಡನ ಹೊಗಳ್ಬೇಕು.
ಒಬ್ಬ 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 ಸಾಕಾಯ್ತು ನೋಯಾಕತ್ ನನಗೆ.
ಎಲ್ಲ ಎಲ್ಲ ಖರೇನಾ, ಎಲ್ಲ ಹೆಣ್ಮಕ್ಳು ಆಸೆ ಅದೇ ಇರ್ತೈತಿ, ಅವ್ರ ಗಂಡಗೆ ಒಳ್ಳೆ ಗೌರವ ಸಿಕ್ಕರೆ ಸಾಕಂತಿರ್ತಾರೆ. ನಮ್ಗೆ ಜಗಳ ಗಂಟೆ ಇರಲಿ, ಕಜ್ಜಿನ ಇರಲಿ, ಇನ್ನೊಂದರಲ್ಲಿ ನೋ ಪ್ರಾಬ್ಲಮ್.
ಇದ್ದಿದ್ದು ಹೇಳ್ತಾ ಇದ್ದಾರೆ ನನ್ನ ಫಾಲೋವರ್ಸ್, ಕಾಮೆಂಟ್ ಹಾಕಿದವ್ರಿಗೆ ಈಗ ನಮಸ್ಕಾರ.
ಗಂಡಗೆ ಒಳ್ಳೆ ಮರ್ಯಾದೆ ಇರ್ಬೇಕು. ಯಜಮಾನ್ರು ಸಿಂಪಲಾಗಿ ಟ್ರೆಡಿಷ್ನಲಾಗಿ ಚೆಂದಾಗ್ಯಾರ ನೋಡ್ರಿ ಈ ಮಕ್ಕಳು.
ಈ ಟವಲ್ ನಮ್ಮ ತಮ್ಮ
ಅದು ಸ್ವಲ್ಪ ಅಲ್ಲೇ ಆರು ಎಕ್ರದ್ನ ಒಣ.
ಆರಿದ್ದಾಕಿ ಫ್ಯಾನೆಗಳಿಗೆ
ಹಾಂ, ಅದಕ್ಕೆ ಬಿಟ್ಟಿದ್ದು ನಾನು. ತನು ಪುಟ ಬರ್ರಿ.
ಇದನ್ನ ಹಾಕಿದ್ದಾರೆ. ಇವು ಕೊಟ್ಟು ಟವಲ್ ಇದೆ.
ಅದೊಂದು ಹಾಕ್ರಿ ಮತ್ತೆ ಒಣಗ್ತಾ ಬರತ್ಲೆ.
ಫ್ಯಾನ್ ಆಫ್ ಆಗುತ್ತೆ ಹೊರಗೆ ಹೋಗೋಣ ಈಗ.
ಹಾಂ,
ಇದು ಆಟೋಮೆಟಿಕ್ ಸೆನ್ಸರ್ ಐತಿದೆ, ಹೊರಗೆ ಚಾವಿ ತೆಗೆನ ಆಫ್ ಆಗುತ್ತೆ ಅದು.
ಹೌದನ? ಹಾಂ, ಆಫ್ ಆಗುತ್ತೆ ಸೆನ್ಸರ್ ಇದೆಲ್ಲ ಇಲ್ಲೇ ಇಟ್ರ ಹುಡುಕಿ. ಈ ಹುಡುಗ ಜೀನ್ಸ್ ಹಾಕೊಂಡೈತ್ರಿ, ಜೀನ್ಸ್. ಈ ಹುಡುಗನ ಬೇರೆ ಡೋರು ಲೈಟು ಇದ್ರಾಗ ಈ ಹುಡುಗ ಜೀನ್ಸ್ ಪ್ಯಾಂಟ್ ಹಾಕೊಂಡೈತ್ರಿ.
ಹಾಂ, ಈ ಹುಡುಗನ ಜೀನ್ಸ್ ಹಾಕೊಂಡು ನೋಡ್ರಿ.
ಸರಿ, ಚಪ್ಪಲ್ ಹಾಕೋರಿ. ಸರಿ, ಇಲ್ಲಿ ನಿಲ್ರಿ ಯಜಮಾನ್ರ. ಹಾಂ, ಹೆಂಗೆ ಕಾಣಕತ್ತೀವಿ ನೋಡ್ರಿ ನಾವು, ಹೆಂಗೆ ಕಾಣಕತ್ತೀವಿ? ಏಕಂದ ಯಾಕೆ ಶೇಕ್ ಮಾಡ್ತಿ?
ಹೇಗೆ ಅನ್ಸ್ಬಿಡ್ಲೆ ತನ್ಮ ಜಗಳ ಬಂದಿದ್ದಾರೆ ಅವನಿಗೆ.
ಭಾರಿ ಅದ ನಾವು.
ಹಸಿವಾಗೈತಿ, ಜಗಳ ಬಂದೈತೆ.
ಹಿಡ್ಕೊರಿ, ನೀವು ಹಿಡ್ಕೊರಿ.
ಲೇ.
ಹಂಗೆ ಜಗಳ. ಈಗ ಹೋಗಿ ಸೀದಾ ನಾವು ನಾಷ್ಟಕ್ಕೆ ಹೋಗ್ತೀವಿ, ನಾಷ್ಟ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀವಿ.
ನಾಷ್ಟಾ ರೆಸ್ಟೋರೆಂಟ್ ಇಲ್ಲೇ ಐತ್ರಿ.
ಹಂಗಿಡ್ರಿ, ಕೆಳಗಿಡ್ರಿ, ನಮ್ಮ ಮುಖ ಕಾಣೋದು ಅಲ್ಲಿ ನೋಡಿ ಮಾತಾಡ್ಬೇಕ ಅಂತ ಕರೆಕ್ಟ್ ಬರ್ತಾ ಗೊತ್ತಿಲ್ಲನು?
ಹೌದ್ರಾ? ನಾವು ಅಷ್ಟು ಗೊತ್ತಿಲ್ಲ ರೀ ನಮ್ಗೆ.
ಸ್ವಲ್ಪ ಕಲ್ತ್ಕೋರಿ ವಿಡಿಯೋ ಮಾಡೋದು, ನಾನು ನಿಮ್ಗೆ ಕಲಿಸ್ತೀನಿ.
ಓಕೆ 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 ಓಕೆ. ಇಲ್ಲಿ ಚಂದ ಕಾಣುತ್ತೆ. ಅಲ್ಲಿ ಫೋಟೋ ಹೊಡೆದು ನೋಡ್ರಿ ಹುಡುಗಿ. ಇದ್ದ ನಮ್ಮ ರೂಮ್ ರೀ, ನಾವು ಹೊರಗಡೆ ಹೊಂಟಿದ್ವಿ.
ಬರ್ರಿ. Thank you. ಬರ್ರಿ. ಇಲ್ಲ
ವ್ಲಾಗ್ ಹಿಡ್ದೇನು ರೀ, ಮಾತಾಡ್ರಿ.
ಯಾವ ಏನಿಲ್ಲ, ಈಗ ರೂಮ್ ಲಾಕ್ ಮಾಡ್ಕೊಂಡ್ ಬಂದ್ವಿ. ಬ್ಯಾಗ್ ಸರಿ
First lift and open.
Okay, ನಾವು ಈಗ ರಿಸೆಪ್ಷನ್ಗೆ ಬಂದೀವ್ರಿ ಇಲ್ಲಿ.
ಮುಚ್ಚಲ್ಲ ಬಾಯ್ ಮನ್ವಿತ್. ನಮ್ಮ ಹೋಟ್ಲ್ ಇಲ್ಲಿದ್ದೇನೆ ಸಮುದ್ರ ನೋಡ್ಬೋದು. ಆ್ಯಕ್ಚುಲಿ ಬೆಳಗ್ಗೆ ಸನ್ರೈಸ್ ಇಲ್ಲಿಂದ ನೋಡ್ಬೋದಾಗಿತ್ತು ರೀ. ನಾವು ಮತ್ತೆ ಮೇಲೆ ಫಿಫ್ತ್ ಫ್ಲೋರ್ನಾಗ ಹೋಗಿ ನೋಡಿದ್ವಿ.
ಯಪ್ಪ, ಸೂರ್ಯ ಎಷ್ಟು ರಾಂಗ್ ಆಗ್ಯಾನ.
ಬೆಳಗ್ಗೆ ನೋಡಿ ಇನ್ನೂ ಇಲ್ಲ ಎಷ್ಟು ಮೋಡ ಆಗೈತೆ.
ಎಷ್ಟು ಮೋಡಿತ್ತು.
ಕ್ಯಾಮ್ರಾ ನೀನು ಕಾಣಿಸ್ತೈತೆ ಇಲ್ಲಿ ಗ್ಲಾಸ್ ಒಳಗೆ
ಕಾಣಲ್ಲ.
ಬಂದಿರ್ತೈತೆ. ಹಾಂ, ನಮ್ಮ ಹೋಟೆಲ್ ಹಿಂಗದ ನೋಡ್ರಿ. ಸನ್ರೈಸ್ ಸನ್ಸೆಟ್ ಇಲ್ಲಿ ಕುತ್ಕೊಂಡ ನೋಡ್ಬೋದು ನಾವು. ರಿಸೆಪ್ಷನ್ ಒಳಗೆ ಒಂದು ಹಾಲ್ ಮಾಡ್ಯಾರ ರೀ.
ಬೆಳಿಗ್ಗೆ ಈಗ ನೋಡ್ಕೊಂಡ ಟೀ ಕಾಫಿ ಎಂಜಾಯ್ ಮಾಡ್ತೀವಿ ಅಲ್ಲ.
ಹ್ಞೂ ಹ್ಞೂ ಇಲ್ಲಿ ನೋಡ್ರಿ,
ಸೇತುವೆ ಕಟ್ಟಿದ್ದಲ್ಲ ಅದು.
ಅಲ್ಲೇ ಅಲ್ಲೇ
ಸೇತುವೆ ಕಟ್ಟಾರಲ್ಲ ಅದು ಸೇತುವೆ ಅಲ್ಕಂದ ಅದು ಆ ಕಡೆ ಮುಂದೆ ಅಲ್ಲಿ ಬ್ರಿಡ್ಜ್
ಇಲ್ಲ ನೋಡಿ, ಅಲ್ಲಿ ಕಾಣಿಸ್ತದ ಅದಕ್ಕೆ.
ನೋಡ್ರಿ. ಸ್ವಾಮಿ ವಿವೇಕಾನಂದ ಮೆಮೋರಿಯಲ್ ಇಲ್ಲೇ ಐತೆ ನೋಡ್ರಿ. ಇಲ್ಲಿ ಹಿಂದ್ಗಡೆ ಐತೆ ನೋಡಿ ಸ್ವಲ್ಪ, ಇಲ್ಲಿ ಕಟ್ಟಿಗೆ ಕೆತ್ತಾರೆ.
ಇಲ್ಲೈತಲ್ಲ, ಅದಿಲ್ಲಂಗ ಐತೆ.
ಹ್ಞೂ ಸರಿ, ಇದೆ ಅಲ್ಲಿದೆ ನೋಡ್ರಿ.
ಈ ಕಡೆ ಹೋಗ್ಬೇಕು, ಸೇತುವೆ ಕಟ್ಟಿದ್ರಲ್ಲ.
ಅಲ್ಲಿ ಬೋರ್ಡ್ ಬರಾಕತ್ತೈತ. ನಾವ್
ಎಲ್ಲೈತಿ ಮಮ್ಮಿ?
ಎಷ್ಟು ಮೋಸ ಆತಲ್ಲ ಬೆಳಿಗ್ಗೆ ನಮ್ಗೆ. ಎಷ್ಟು ದೊಡ್ಡ ಸೂರ್ಯ ಬಂದಾನ, ಬೆಳಿಗ್ಗೆ ಬೇಗ ಉದಯಿಸ್ಲಿಲ್ಲ.
ಹ್ಞೂ ಹ್ಞೂ ಬೆಳಗ್ಗೆ ಬೇಗ ಉದಿಸ್ಲಲ್ಲ, ಬೆಳಗ್ಗೆ ಮಾಡ ಇತ್ತು, ಬೇಗ ಉದಿಸ್ಲಿ ಅಂತ ಅವ್ಯಾಕೆ ಇವತ್ತು.
ಹ್ಞೂ, ಮೋಡಿತ್ತು. ಅದು ಉದಯಿಸಲ್ಲ, ಅದು ಮೋಡಾಗಿತ್ತು.
ಹ್ಞೂ ನಮ್ಮ ಹೋಟೆಲ್ ಕೇವಲ 50 ಮೀಟರ್ 100 ಮೀಟರ್ ಒಳಗೆ ನಾವು ಸಮುದ್ರ ನೋಡ್ಬೋದು ರೀ. ಇಲ್ಲೇ ನಾವಿರೋ ಹೋಟೆಲ್, ನಮ್ಮ ಹೋಟ್ಲಲ್ಲ.
ನಾವಿರೋ ಹೋಟೆಲ್ ಎಷ್ಟು? 100 ಮೀಟ್ರ?
ಹ್ಞೂ 100 ಮೀಟ್ರ್ ಆಗತ್ತೆ.
100 ಮೀಟ್ರ್ ಆಗೈತೆ.
ಇಲ್ಲೇ ಕಾಣಿಸುತ್ತಲ್ಲ, ಜುಮ್ ಹಾಕಿರ್ಲ ಮಗ್ಲೇ ಇದ ಕಿಟಕಿ
ಇದು ಓಪನ್ ಐತ ಗ್ಲಾಸ್?
ಗ್ಲಾಸ್ ಓಪನ್ ಹೆಜ್ಜಿಗಿದ್ ಬಿಡು.
ಅಲ್ಲಿ ನೋಡ್ರಿ,
ಎಲ್ಲ ಇರ್ತಾರೆ ಇಲ್ಲಿ. ಫಾರೆನ್ಸ್ ಬಂದ ಫಾರೆನ್ಸ್ ಅಲ್ಲ ಅವರು, ಇಲ್ಯಾರ ರಿಚಸ್ ಇರ್ತಾರೆ ಅವರು.
ಅಲ್ಲಿ ಆದ್ರೆ ಹಂಗತೆ ಡ್ರೆಸ್ ಕೊಡ್ತದ.
ಹ್ಞೂ
ಬರ್ರಿ ಹೋಗೋಣ ಬಾ.
ಇದೇ ನೋಡ್ಬೇಕ್ರಿ ಇವತ್ತು ನಾವು. ಇಲ್ಲಿ ಕಾಣಿಸ್ತದೆಯಲ್ಲ, ಚಲ್ ನಮ್ಮ ಹೊಟ್ಟೆ ಹಿಂಗೆ ನೋಡ್ರಿ ಬೆಳಗ್ಗೆ. ರಾತ್ರಿ ಏನು ತೋರಿಸಿದ ಗೊತ್ತಾಗಲಿಲ್ಲ
ರಾತ್ರಿ ನೋಡೋಕೆ ಈಗ ನೋಡೋಕು ಎಷ್ಟು ಡಿಫ್ರೆನ್ಸ್ ಐತಿ ಹೋಟೆಲ್.
ಅಲ್ಲ. ಹಾಂ,
ರಾತ್ರಿ ಏನೋ ಅನ್ಸ್ಲೇ ಇಲ್ಲ, ಭಯಂಕರ ಐತಿ.
ನೀವು ನೋಡಿ ಬರ್ತೀರಿ. ಹ್ಞೂ ಏನೇ ಹೋಟೆಲ್ ಹೆಸ್ರು? ಹೋಟ್ಲಿಗೆ ಎಂಟ್ರ್ ಆದ ತಕ್ಷಣ ಇಲ್ಲಿ ನೋಡ್ರಿ.
ಈ ಕಾರ್ ನಂದರಿ, ಈ ಹೋಟೆಲ್ ನಂದರಿ.
ಹಾಂ, ಹಿಂದ್ಗಡೆ ಸಮುದ್ರ ನೋಡ್ರಿ. ನಂಗೆ ಇಲ್ಲೊಳ್ಳೆ ಸಮುದ್ರ ಎಷ್ಟು ಚಂದ ಕಾಣಿಸ್ತದೆ ಗೊತ್ತ ಇಲ್ಲಿಂದನೇ.
ನೋಡಲ್ಲ, ಮಸ್ತ್ ಕಾಣ್ತೈತಿ.
ಹ್ಞೂ ಆದ್ರೆ ಒಂದ್ಸಲ ಕತ್ಲ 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 ಬರೋದು, ಕ್ಯಾಮ್ರಾ ಏನಾಗುತ್ತೋ ಗೊತ್ತಿಲ್ಲ. ಮನ್ವಿತ್ ಸೈಡ್ ಹೋಟೆಲ್ಗೆ ಬಂದ್ವಿ ಇವತ್ತಿನ ಈಗ. ಇಡ್ಲಿ ಆಪಮ್ ಅಂತ ಆಪಮ್ ಹಾಕಕತ್ತಾರ ಬಿಸಿ ಬಿಸಿ. ಅಕ್ಕ ಈ ಯಾರಿಂಗೆ ಓಕೆ ಬಿಟ್ರಿ ನೋಡಿ. ನೋಡ್ರಿ ದೋಸೆ ಬಿಸಿ ಬಿಸಿ ಹಾಕಾಕತ್ತಾರ ಇಲ್ಲಿ. ಆಂಟಿ ಹ್ಞೂ ಅನ್ನಾಕತ್ತಾರ ಬಿಸಿ ಬಿಸಿ ದೋಸೆ.
ಇಡ್ಲಿ.
ಹಾಂ, ಇಡ್ಲಿ ತಮಿಳ್ನಾಡು ಸ್ಟೈಲ್ ಇಡ್ಲಿ ವಡ.
Tamil Nadu side style.
ಹ್ಞೂ Style ಅಕ್ಕ, ಸ್ಟೈಲು.
ತಮಿಳ್ನಾಡು.
ಅವ್ರಿಗೆ ಗೊತ್ತಾಗ್ತಾ ಇದ್ರು ಯೂಟ್ಯೂಬ್ ಚಾನೆಲ್ ಅಂತ ಹಿಂಗಂತಂದ್ರೆ.
ಹಾಂ ಹಾಂ ಈಗ ಇಡ್ಲಿ ಹೊಡೋಣ.
ಟೈಮ್ ನೋಡ್ರಿ 8 ಗಂಟೆ ಆಗೈತೆ ಕರೆಕ್ಟ್. ನಾವು ನಾಷ್ಟ ಮಾಡಕತ್ತೀವಿ ಈಗ.
ಚಟ್ನಿ ಡಿಫ್ರೆಂಟ್ ಐತ್ರಿ, ಭಾರಿ ಐತೆ ಚಟ್ನಿ.
ಚಟ್ನಿ ಚಟ್ನಿ ಅವ್ರಿಗೆ ಹೇಳಿದ್ರೆ ನಮ್ಗೆ ಅರ್ಥ ಆಗಲ್ಲ, ನಾವೇ ಅವ್ರಿಗೆ ಅರ್ಥ ಆಗಲ್ಲ, ಸುಮ್ಮನೆ ತಿನ್ನೋದಷ್ಟೇ ಈಗ. ಚೆನ್ನಾಗೈತೆ. ಇಲ್ಲಿ ಜಾಸ್ತಿ ಅವ್ರ ಭಾಷೆ ಮಾತಾಡಲ್ಲ, ಅದು ಬೇರೆ ಭಾಷೆ ಮಾತಾಡಲ್ಲ, ಅವ್ರದ್ದೇ ಭಾಷೆದಾಗ ಮಾಡ್ಬೇಕು. ನಾವು ಟ್ಯೂಷನ್ನ ನಾವೇ ತೆಗೆದು ಬುಟ್ಟಿಗೆ ಹಾಕಿ ಹೋಗ್ಬೇಕ್ರಿ ಈ ಟ್ಯೂಷನ್. ನೀವು ಇದನ್ನ ಹಿಂಗೆ ತೆಗೆದು ಹಾಕಿ ಹೋದ್ರೆ ಕರೆದು ವಾಪಸ್ ಹಾಕ್ಸ್ಕೊತಾರೆ ಅವ್ರು. ಗೊತ್ತಿಲ್ಲ ಅಂದ್ರೂ ಕೂಡ ಹೇಳ್ತಾರೆ ಅವರು. ಇಲ್ಲಿ ಪದ್ಧತಿ ಹಂಗದ ರೀ. ಬಕೆಟ್ ಇಟ್ಟಿರ್ತಾರೆ, ಬಕೆಟ್ಗೆ ಹಾಕ್ಬೇಕು, ಆಮೇಲೆ ಪ್ಲೇಟಿಗೆ ಹಿಂಗೆ ಹಾಕ್ಬೇಕು, ಹೇಳ್ತಾರೆ ಅವರು ಅಷ್ಟೇ. ಇಲ್ಲಿ ಫುಟ್ಪಾತ್ ಮೇಲೆ ಭಾಳ ಜಾಸ್ತಿ ಗದ್ದಲ ಇರ್ತೈತೆ ರೀ. ದೊಡ್ಡ ಹೋಟ್ಲ್ ಕೂತ್ಕೊಂಡು ತಿನ್ನೋದು ಕಮ್ಮಿ, ಇಂತಲ್ಲೇ ಜಾಸ್ತಿ. ಆಮೇಲೆ ಬೆಳಗ್ಗೆ ಬೆಳಗ್ಗೆ ಆಮ್ಲೆಟ್ ಹಾಕ್ತಾರೆ ಇಲ್ಲಿ. ಹಾಫ್ ಬಾಯ್ಲ್ ಫುಲ್ ಬಾಯ್ಲ್ ದೋಸೆ ಜೊತೆ ತಿಂತಾರೆ ಮುಂಜಾನೆ ಮುಂಜಾನೆ ಅದ್ಲೆ. ಶ್ರೀ ಅಂಬಲ್ಲ ಕೆಫೆ ಅಂತ ನಮ್ಮ ಮೇಡಮ್ ಕುಂತು ಬಡಿಸ್ತಾರೆ ಅಲ್ಲಿ.
ಹಾಂ ಹೋಗ್ಬರ್ತಾಡ್ರಿ ತಡ್ರಿ.
ನೋಡ್ರಿ, ನಾವೀಗ ಅಲ್ಲಿ ನಾಷ್ಟ ಗೀಷ್ಟ ಮಾಡಿ ಒಂದು ಅರ್ಧ ದಾರಿ ಹೋಗಿದ್ವಿ ದೇವಸ್ಥಾನಕ್ಕೆ. ಅರ್ಧ ದಾರಿಗೆ ಹೋದ್ಮೇಲೆ ನಮ್ಮ ತನ್ಮಯಿ ಪಪ್ಪ ಅಂತಂದರೆ, ನೀವು ಹೇಳಿದ್ರಲ್ಲ ಮೊನ್ನೆ ಒಬ್ರು ಯಾರೋ ಕಮೆಂಟ್ ಶಿಷ್ಯರು ಕಮೆಂಟ್ ಹಾಕಿದ್ರು, ಹೌದು ಮಕ್ಕಳ ಮೇಲೆ ಕರ್ಕೊಂಡು ಹೋಗೋದು ಭಾಳ ಕಿರಿಕಿರಿ ಇರ್ತದೆ, ಅವ್ರ ಮುಂದೆ ನೋಡ್ತಾರೆ, ನಾವು ಅಷ್ಟೇ ಎಂಜಾಯ್ ಮಾಡ್ಬೇಕಂತ ಹೇಳಿದ್ರೆ ಅದು ಕರೆಕ್ಟ್ ಆಯ್ತು ನೋಡ್ರಿ. ಅಂದ್ರೆ ಅವ್ರು 3 ದಿವಸ ಆಗಿದ್ರೆ ಎಲ್ಲಿ ಕಾಡಿಲ್ ಬಿಡ್ರಿ, ಮತ್ತೆ ಒಂದಂತ ಹೋಗ್ತಾರೆ ಕಾಮನ್. ಈಗ 3 ದಿವಸ ಆತು. ಬೆಳಗ್ಗೆ ಅವ್ರು ಮತ್ತೆ ಕೇಳಿದ್ರೆ ನಾ ಆದ್ರೂ ಇಲ್ಲ ಇಲ್ಲ ಅಂತಂದ್ರೆ ನಾಷ್ಟ ಮಾಡಿದ್ಮೇಲೆ ಮತ್ತೆ ಮ್ಯಾಲೆ ಹಾಕಿದ್ಮೇಲೆ ಬುಡಕ್ಕೆ ಬಂತು ಒಂದೈತಿ ಅನಿವಾರ್ಯ ಐತಿ ರೀ. ಮತ್ತೆ 1 ಕಿಲೋಮೀಟರ್ ಅಷ್ಟು ಹೋಗಿ ವಾಪಸ್ ಇಲ್ಲೇ 1 ಕಿಲೋಮೀಟರ್
ನಿನ್ನೆ ಕೊಡುವಲ್ಲರಿ, ಹೇಳುವಲ್ರಿ, ಹೆದ್ರೇನ ಇವ್ರಿಗೆ ಬೈತಾರ ಅಂತೇಳಿ. ಬರೀ ಟೈಮ್ ಎಷ್ಟು ಟೈಮ್ ಎಷ್ಟು ಅಂತ ಅಳಾಕತ್ತೇನ್ರಿ. ಅವ್ನಿಗೂ ಗೊತ್ತಾಯ್ತು ದೇವಸ್ಥಾನಕ್ಕೆ ಹೋತಿ ಇವ್ರು ಬರಲ್ಲ, ಅವ್ನಿಗೆ ಗೊತ್ತೈತೆ ಅದು ಸೆನ್ಸ್ ಐತಿ, ಅದಕ್ಕೆ ಅಳಾಕತ್ತಾನ. ಮತ್ತೆ ಆಮೇಲೆ ಟೂಕೋಕೇನ ಅನ್ನತ್ಲೆ ಅಳಕ ಚಾಲು ಮಾಡ್ಬಿಟ್ಟ ಹ್ಞೂ ಅಂತೇಳಿ. ಅದು ತಲೆನೋವು ಲಿಫ್ಟ್ನೆ ಬಂದ್ರೆ ತಡ್ಕೊಲ್ರಿ ಅಷ್ಟು ಅಳಕತ್ಬಿಟ್ಟಾನ. ಓಡ್ ಬಂದು ಮತ್ತೆ
ಬಂದೆಲ್ಲ ಮುಗೀತು ರೀ. ಕುಂದಿಸ್ಕೊಂಡು ರೂಮ್ ಹೋಗಿ ಎಲ್ಲ ಮುಗಿಸ್ಕೊಂಡು ತಾನು ಫುಲ್ ಫ್ರೀನಾ ಖುಷಿನಾ ತಿರುಗಿ ಈ ಕಡೆ ಅಲ್ಲಿ ದೇವಸ್ಥಾನ ಖುಷಿನಾ
ಪಪ್ಪ ಯಾವ ಬಟನ್ ಒತ್ತಿ ಎಲ್ಲದಿಂದ
ಜೀರೋ ತಳಗಿಂದ ನೋಡ್ರಿ ಅಲ್ಲಿ
ಈಗ ಹೋಗಿದ್ದೆ ಎಷ್ಟೊತ್ತಿಗೆ ದೇವಸ್ಥಾನ ಅರ್ಧ ಪಾಳ್ಯಾಕ ಹೋಗಿದ್ವೇನ ಹಿಂಗಾತ್ರಿ.
ಇಲ್ಲ.
ಮತ್ತೇನು ಮಾಡೋದ್ರಿ ಅವರು ಇನ್ನೊಂದು ಟೈಮ್ ಟೈಮ್ ಸರಿಯಾಗಿ ಬಿಟ್ಟಿದ್ರು ಅವ್ರಿಗೆ ಊಟ.
ಈಗ
ಅಂದ್ರೆ ರಾತ್ರಿ ಮಾಡ್ತಿದ್ರೇನ, ನಾವು ಎರಡು ಸರಿನೂ ಮಧ್ಯಾಹ್ನ ಬರೀ ಹೊರಗೆ ಮಾಡಿಬಿಟ್ಟಿವಿ, ಊಟ ಮಾಡಿಲ್ಲ, ಬರೀ ನೋಡೋದು ಮಾಡಿವಲ್ಲ. ಇವತ್ತು ಬೆಳಿಗ್ಗೆ ಸರಿಯಾಗಿ ನಾಷ್ಟ ಮಾಡಿಸಿದೆ ಕರೆಕ್ಟ್ ಟೈಮಿಗೆ, ಮತ್ತೆ ಬಂದೈತೆ ಅದು.
ಹಿಂಗೆಲ್ಲ ಇರ್ತವೆ ನೋಡ್ರಿ ಟೂರ್ ಪ್ಯಾಕೇಜ್ ಒಳಗೆ ಬ್ರೇಕಪ್ಸ್. ಲೆಫ್ಟಿಗೆ ಲೆಫ್ಟೆಲ್ಲ ಲಿಫ್ಟಿಗೆ ಹೊಂಟಿದ್ದೀರಿ ಹೇಳ್ಬೇಕು ಅನ್ನಿಸ್ತು ಆಗಲ್ಲ, ರೂಮ್ನಾಗ ಹಿಡಿಬೇಕಂತ ಮಾಡಿದ್ವಿ ಮತ್ತೆಲ್ಲ ಗಡಿಬಿಡಿ ನಾವ ಗಂಡ ಹೆಂಡ್ತಿ ಇದ್ರ ಸಂಬಂಧ ಕಚ್ಚಾಡಿ ಸ್ವಲ್ಪ ಹೊತ್ತು.
ಕಚ್ಚಾಡಿದ್ರು ಫಸ್ಟ್ ಹೇಳಿದ್ ಕೇಳಲ್ಲ ನೀ ಎಲ್ಲ ಹಂಗ ನಾವು ಇಟ್ಟಿಟ್ಟೋದ್ರೆ ಬಿಟ್ಟು ಎಲ್ಲಿ ಹೋಗ್ಬಿಟ್ಟು ಹೋಗೋಣ ನಮ್ಮ ದೇವರು ಒಂದೇರ ಅದಾರ ಬಿಟ್ಟು ಬರಾಕ.
ನಾವು ಅಲ್ಲ, ನಾ ಬಿಟ್ಟು ಅಂತ ಹೇಳಿಲ್ಲ, ಮಕ್ಕಳು ಕರ್ಕೊಂಡು ಅಡ್ಡಾಡ್ದು ಹಿಂಗೈತೆ ಅಂತ ಹೇಳಿದೆ ನಾನು. ಬಿಟ್ಟು ಬರಲಿ ಬರಲಿ ಹೇಳಿಲ್ಲ ನಾನು. ಇದೆಲ್ಲ ಸಹಜ. ಹೇಳಿ ಬರ್ತಿದ್ದಿ.
ಹ್ಞೂ ಬತ್ತಪ್ಪ.
ಇನ್ನು ಬರೇದು ಆಪ್ರೇಟ್ ನೋಡ್ರಿ,
ಬಿಟ್ಟು ಹೋಗೋಣ ನೀನು,
ಇನ್ನು ಬರೇದು ಆಪ್ರೇಟ್ ನೋಡ್ರಿ.
ಬಿಟ್ಟು ಹೋಗೋಣ ನೀನು.
ಆಮೇಲೆ ಅದು ಇನ್ನೊಂದು, ಸರ್ಕಾರ ಅಂತೂ ಹೊರಕಾರ ಇಲ್ಲ ಅಂತ ನಮ್ಮ ಉತ್ತರ ಕನ್ನಡ ಭಾಷೆ ಒಳಗೆ.
ಹ್ಞೂ ಇಲ್ಲ ಅರ್ಥ ಅಲ್ಲ.
ಹೊರಕಾರ ಅಂತ ಅರ್ಥ ಆಯ್ತಾ? ಸರ್ಕಾರ ನಿಲ್ಲಿಸ್ಬೋದು, ಅದು ನಿಲ್ಸಕ್ಕಾಗಿಲ್ಲ ಅಂತ ಅರ್ಥ.
ಹಾಂ ಹಾಂ ಹೊರಕಾರ್ಯ.
ಮತ್ತು ಅನಿವಾರ್ಯತೆ ಬಂದ್ರೆ ನೀವು ಮಾಡೋಕ್ಕಾಗಲ್ಲ.
ಹಾಂ ಹೊರಕಾರ್ಯ ಅದ ನಿಮ್ದೇನು ಭಾಷೆ ನಿಮ್ದು?
ಹೊರ ಕಾರ್ಯ, ಹೊರಕಾರ ಅಂತಾರಪ್ಪ ನಮ್ಮ ಹಳ್ಳಿ ಕಡೆ. ನಿಮ್ದೇ ಹಳ್ಳಿ ನಮ್ಮದೇ ಹಳ್ಳಿ.
ಹೊರಕಾರ್ಯ ಅದಪ್ಪ. ಎರಡು ಸೇರವ ಅದ ಅಲ್ಲೇ ತೊಗೊಂಡು ಏನು ಮಾಡೋಣ?
ಹ್ಞೂ
ಇಷ್ಟು ಸೇರಿ ಒಮ್ಮೆಲೆ ಹಾಕೊಂತ ಕಳಕ್ಬೇಕಂತೇನ? ಒಂದು ತಗೋಗಾದ್ರ ಒಂದು ಬೇಡ, ಒಂದು ಐತಲ್ಲ.
ಆಲ್ರೆಡಿ ಇದೆ ನನ್ನ ಹತ್ರ.
ಅಯ್ಯ ಚಂದ ಆಗತ್ತ, ಚಂದ ಆಕೈತೆ ಅದು.
50 ವಾಪಸ್ ಬಸ್ ಏನಪ್ಪ
ನೋಡ್ರಿ ಇಲ್ಲಿ ಮತ್ತೆ ಗಾಗಲ್ ಶಾಪಿಂಗ್ ನಡೀತು. ನೀನು ಒಂದ ತೊಗೊಂಡಿದ್ವಿ, 3-4 ಮಂದಿ ನಡು ಒಂದು ತೊಗೊಂಡಿದ್ವಿ ಅಲ್ಲ.
ಅದು ಭಾಳ ಐತೆ.
ಅದು ಭಾಳ ಇದು ಕ್ಲಾರಿಟಿ ಐತಿ, ಆ ಕ್ಲಾರಿಟಿ ಇಲ್ಲ ಅವು. ಹ್ಞೂ ಕೊಟ್ಟು ಬರ್ತೀರಾ? ಹಂಗೆ ಬರ್ತೀರಾ? ಕೊಟ್ರ ಅಲ್ಲಿ ನಿನ್ನೆ ಎಷ್ಟು 150ಕ್ಕೆ
100 ರೂಪಾಯಿ ಒಂದು ಬೀಚ್ ಒಳಗೆ 150 ರೂಪಾಯಿ, 150 ರೂಪಾಯಿ ಕೊಡ್ತಾವಲ್ಲ ಕ್ಯಾಪ್ ಒಂದು ಸೇರಿ 300 ರೂಪಾಯಿ ಕೊಟ್ವಿ.
150 ರೂಪಾಯಿಗೆ ಒಂದು ರೀ, ಒಟ್ಟು ಸರಿ ಇಲ್ಲ. ಇಲ್ಲಿ ನೋಡ್ರಿ 50 ರೂಪಾಯಿಗೆ ಒಂದು, ಇವನಿಗೊಂದು. ಓಪ ಹಾಂ ಹಾಕೊಂಬಿಡಪ್ಪ, ಹಾಕೊಂಬಿಡ ಬಂಗಾರ.
ಹಾಂ, ನಿಂಗೆ ಗೊತ್ತಿರಲಿಲ್ಲ ಅದು?
ಹಾಂ ಹಾಂ ನಡ್ರಿ ನೀವು. ಇಲ್ರಿ ನಾವು ಈ ಕಡೆ ಹೊಂಟಿದ್ವಿ ಕನ್ಯಾಕುಮಾರಿ ಟೆಂಪಲ್ಗೆ, ಈ ಕಡೆ ಇಲ್ಲ ಅಂತ ಅವ್ರು ಹೇಳಿದರು.
ಮೀನಾಕ್ಷಿ ಟೆಂಪಲ್ ಅಂತಾರಲ್ಲ, ಅದೊಂದು ಟೆಂಪಲ್ ಐತೆ ಅಲ್ಲಿ.
ಹಾಂ ಹಾಂ ಇದು ಹೋಗೋಣ ಬಾ.
ಇದ್ರ ಮುಗಿಸ್ಕೊಂಬರಂಬ ಆಮೇಲೆ.
ಅದಕ್ಕೆ ಅಲ್ಲಿ ಹೊಂಟಿದ್ರು ಅವರೆಲ್ಲ ಹೇಳಿದರು ಬೇಡ ಅಲ್ಲಿಲ್ಲ ಈ ಕಡೆ ಅದಾವು, ಕನ್ಯಾಕುಮಾರಿ ದೇವಸ್ಥಾನನ ಇಲ್ಲೇ ಐತೆ ಅಂತಂದ್ರು. ಹಾಗಾಗಿ ಈಗ ಇಲ್ಲೇ ಹೊಂಟೀವ್ರಿ. ಯಾವ ಏನೋ ತೊಗೊಳಕತ್ತಾರೆ ಯಾವ ಇವ್ರೇನು ಶಾಪಿಂಗ್ ಮಾಡ್ತಾರಂತ ಇವ್ರು ನನಗೆ ಹೇಳ್ತಾರೆ ನೀ ಏನು ತೊಗೊಬೇಡ ಅಂತೇಳಿ.
ಸೈಡ್ ಬಾ ಮಾರಾಯ.
ತಾವ ಕಂಡಿದ್ದು ಯಾವುದು ಬಿಡಲ್ಲ.
ಹಾಂ, ಕಮ್ಮಲ್ಲ 50 50 वही मालूम है मुझे। 50 बहुत एक ही वाईफाई एक ही
ಏಕೆ ವೈಫ.
ಎಷ್ಟು ಬೇಕನ್ನ ಅವ್ರು.
ಹಾಂ
ಇಲ್ಲ ಮಸ್ತ್ ಆಯ್ತು ಹಾಕೋ ಬೆಸ್ಟ್ ಡಬಲ್ ಆಗ. ಕನ್ಯಾಕುಮಾರಿ ಗುಡಿ ಮುಂದೆ,
ಹಾಂ ನೋಡ್ರಿ ಇಟ್ಕೊರಿ ಇದನ್ನ. ಹಾಂ
ಕನ್ಯಾಕುಮಾರಿ ಗುಡಿ ಮುಂದೆ ಹಂಗೆ ಏನು ಕೊಡ್ಸಿದ್ರು ನಮ್ಮ ಯಜಮಾನ್ರು?
ಹಾಂ ಏನು ಕೊಡ್ಸಿ? ಹೊಸ ಮಂಗಲ ಸರ ಕೊಡ್ಸಿದ್ರು.
ಹೊಸ ಮಂಗಲ ಸರಿಯಾಗಿ ಕೊಡ್ಸಿದ್ರು. ಅವ್ರು ಬಿಟ್ಟು ನಾಲ್ಕು ಹಿಡಿ 15 ಹಿಡಿದ ಕೇಕ್ ತಗೋ.
ಹ್ಞೂ ನಿನ್ನೆ ಹಿಡ್ದೇನಿ ನಾ.
ಹಾಂ ಸರಿ, ನಿಲ್ಲಿಸಲೆ ನಿಲ್ಲಿಸ. ನೋಡ್ರಿ, ನಾವು ಕನ್ಯಾಕುಮಾರಿ ಟೆಂಪಲ್ ನೋಡೋಕೆ ಹೊಂಟೀವಿ ರೆಡಿಯಾಗಿ. ನೋಡ್ಕೊನು ಇಲ್ಲಿ ಗಾಡಿಗಳೆಲ್ಲ ಕೇಳ್ತಾರೆ, ಇಷ್ಟಕ್ಕೆ ಇಷ್ಟ ಐತಿ. ಬರ್ರಿ ಬೇಡ ಬೇಡ.
ಅಲ್ರಿ ಇಲ್ಲಿ ಎಲ್ಲ ಗಾಗಲ್ ನೋಡಿ ಎಷ್ಟು ಮಾರ ಹಾಕ್ತಾರ.
ಹಾಂ ಹೇಳ್ರಿ. ಗಾಗಲ್ ಭಾಳ ಮಾರತ್ತೆ, ಬಿಸಿಲು ಜಾಸ್ತಿ ಅಲ್ಲ. ಅಲ್ಲಿ ನೋಡಿ, ಇಲ್ಲಿ ಪಾಳೆ ಇದೆ, ಅಲ್ಲಿ ಇದೇ ಪಾಳೆ.
ಬೋಟಿಂಗಿಗೆ ಭಾಳ ಗದ್ದಲ ಐತಿ ಈಗ ಅಲ್ಲಿ ನಿಲ್ಲಕ್ಕಾಗಲ್ಲ. ನಾವು ಮತ್ತೆ ಕನ್ಯಾಕುಮಾರಿ ದೇವಸ್ಥಾನ ನೋಡ್ಬೇಕು. ಬಾ ಇಲ್ಲಿ ತಾಯಿ ದರ್ಶನ ಮಾಡ್ಕೊಂಡು ನೆಕ್ಸ್ಟ್ ಇಲ್ಲಿ ಹೋಗ್ಬೇಕಂತೇಳಿ ನಮ್ಮ ಪ್ಲಾನ್ ಐತಿ.
ಹ್ಞೂ
ಇಲ್ಲೆಲ್ಲ ಹೌದು ಬರ್ರಿ, ಇಲ್ಲೆಲ್ಲ ಹೋಗಿ ಬರ ನೋಡಿ ಅಂತ ಏನೈತಿ ಮಂದಿಗೆಲ್ಲ.
ಹ್ಞೂ
ಎಲ್ರು ಇಲ್ಲಿ ಬರ್ತಾರ, ಇಲ್ಲಿ ಹೋಗ್ತಾರ ಬೋಟಿಂಗಿಗೆ.
ಗಾಳಿ ಹೆಂಗೆ ಬರ್ತಾವ ಸಮುದ್ರ ಹತ್ರ ಬಂದಂಗೆಲ್ಲ.
ಎಲ್ರಿ ಶೂಟಿಂಗ Cooling glass, cooling glass.
ಹ್ಞೂ, ಹೌದು, ಅಲ್ಲಿಂದ ಬ್ಯಾಗ್ನೇ ಇತ್ತು, ಕೊಡ್ತಾರೆ.
ಸ್ಪೆಷಲ್.
ಇಲ್ಲ, ಬೋಟಿಂಗ್ ಹೋಗಿ ಬಂದ್ರೆ ದರ್ಶನ ಮಾಡ್ಕೊಂಡ್ ಬಂದ್ರೆ ಗೊತ್ತಾಗ್ಲಿಲ್ಲ.
ಇನ್ನೊಂದೇನು ಗೊತ್ತ್ರಿ?
ಹಾಂ.
ಇಲ್ಲಿ ನಾ ಕರಿಮಣಿ ಹಾಕೊಂಡ್ ಬಂದಿದ್ದೆಲ್ಲ, ಕರಿಮಣಿ ಸರ ಇವ್ರು ಗಾಬ್ರಿ ಕೇಳಿದ್ರು.
ಹಾಂ.
ಕರ್ನಾಟಕ ಅಂತೇಳಿ.
ಹಾಂ.
ತಾಳಿ ಅಂತ.
ಹಾಂ.
ಚಂದ ಐತಿ, ಚಂದ ಐತಿ ಅಂದ್ರೆ ಕರಿಮಣಿ ಇತ್ತಲ್ಲ ಮೈನಾಗ ಅದು. ಗಾಡಿ ಬಂತಾ?